ಅಡಿ ರೋಡ್ ಐತೆ. ಎರಡು ಎಕರೆ ಐದು ಗುಂಟೆ ಸುತ್ತ ಪಿಂಚಿನಾಗಿದೆ. ಒಂದು ಬೋರ್ ಇದೆ,
ಅವನು ಅದೇ ಸಮಯ ಕಾಯ್ತಾ ಇದ್ದ, ಅರ್ಧಂಬರ್ಧ ಮಾಡಿ.
ಒಂದು ಬೋರ್ ಇದೆ, ಒಂದು ಬಾವಿ ಇದೆ. ತೆಂಗು ಒಂದು ನೂರೈವತ್ತು, ಬಟರ್ ಫ್ರೂಟ್ ಒಂದು ನೂರೈವತ್ತು, ಟೀಕು ಮೇಗನಿ ಒಂದು ನೂರೈವತ್ತು, ಪಪ್ಪಾಯ ಹಾಕಿದ್ದಾರೆ. ಚೆನ್ನಾಗಿದೆ ತೋಟ.
ಹೇಳಿ, ಏನ್ ರೇಟ್ ಹೋಗ್ಬೋದು ನೀನು ಮಾ ಹೇಳೋದ್ರೆ ಹೇಳ್ತೀನಿ. ಯಾವುದೇ ಕಾರಣಕ್ಕೂ ಹೋಗಲ್ಲ ಗುರು.
ಸುತ್ತ ಪಿಂಚಿನಾಗಿದೆ. ಹ್ಞೂ ಪಪ್ಪಾಯ ಹಾಕಿದ್ದಾರೆ. ಪಪ್ಪಾಯ, ತೆಂಗೆಲ್ಲ ಚಿಕ್ಕ ಚಿಕ್ಕದು ಇವಾಗ.
ಮೂವತ್ತೆಂಟು ಲಕ್ಷ.
ಮಳವಳ್ಳಿಯಿಂದ ಒಂದು ಏಳು ಕಿಲೋಮೀಟ್ರ್ ಆಗುತ್ತೆ. ಚೆನ್ನಾಗಿದೆ ತೋಟ. ಎರಡು ಎಕರೆ ಐದು ಗುಂಟೆ ನೋಡಿ. ಒಂದು ಪಂಪ್ ಹೌಸ್ ಮನೆ ಇದೆ, ಒಂದು ಬಾವಿ ಇದೆ.